ನಮಸ್ತೆ ವೀಕ್ಷಕರೇ, ಇವತ್ತಿನ ಟಾಪಿಕ್ ಶುಕ್ರ ಗ್ರಹದ ಬಗ್ಗೆ. ಅತ್ಯಂತ ವಿಶಿಷ್ಟಗಳನ್ನು ಹೊಂದಿರುವಂತಹ ಗ್ರಹ, ಸೌರಮಂಡಲದಲ್ಲಿ ಎರಡನೆಯ ಸ್ಥಾನವನ್ನು ಹೊಂದಿರುವಂತಹ ಗ್ರಹ, ತುಂಬಾ ಪ್ರಕಾಶಮಾನವಾಗಿ ಇರುವಂತಹ ಗ್ರಹ. ಇದು ಯಾಕೆ ವಿಶಿಷ್ಟತೆಗಳನ್ನು ಹೊಂದಿ?
ಶುಕ್ರ ಗ್ರಹ ಅದರ ಘನವಾದ ವಾತಾವರಣ ಕಾರಣದಿಂದಾಗಿ ಅದು ಅತ್ಯಂತ ಬಿಸಿಯಾದ ಗ್ರಹವಾಗಿದೆ. ಶುಕ್ರನಲ್ಲಿ ಒಂದು ದಿನ ಅಂದರೆ ಅದು ಒಂದು ವರ್ಷಕ್ಕಿಂತಲೂ ದೀರ್ಘ. ಶುಕ್ರ ಗ್ರಹ ಸೌರಮಂಡಲದಲ್ಲಿ ಬಹುತೇಕ ಇತರ ಗ್ರಹಗಳಿಗಿಂತ ವಿರುದ್ಧ ದಿಕ್ಕಿನಲ್ಲಿ ತಿರುಗುತ್ತದೆ. ಹಾಗಾಗಿ ಅದನ್ನು ರೆಟ್ರೋಗ್ರೇಡ್ ರೊಟೇಷನ್ ಅಂತ ಕರೆಯುತ್ತಾರೆ. ಸೊ ಈ ಕಾರಣಕ್ಕಾಗಿ ಶುಕ್ರನಲ್ಲಿ ಸೂರ್ಯ ಪಶ್ಚಿಮದಲ್ಲಿ ಉದಯಿಸಿ ಪೂರ್ವದಲ್ಲಿ ಅಸ್ತವಾಗ್ತಾನೆ. ಭೂಮಿಯ ಗಾತ್ರ ಮತ್ತು ರಚನೆಯ ಆಧಾರದ ಮೇಲೆ ಶುಕ್ರನನ್ನು ಭೂಮಿಯ ಸಹೋದರ ಗ್ರಹವೆಂದು ಕರೆಯುತ್ತಾರೆ. ಶುಕ್ರ ಗ್ರಹಕ್ಕೆ ಯಾವುದೇ ರೀತಿಯ ಚಂದ್ರಗ್ರಹಗಳು ಇಲ್ಲ, ಯಾಕೆಂದರೆ ಅದು ಸೂರ್ಯನಿಗೆ ಹತ್ತಿರವಾಗಿರುವ ಕಾರಣದಿಂದಾಗಿ. ಶುಕ್ರನ ಮೇಲೆ ಘನವಾದ ಆಸಿಡ್ ಮೋಡಗಳು ಇರುವ ಕಾರಣದಿಂದಾಗಿ ಅದು ತುಂಬ ಬಿಸಿಯಾಗಿರುತ್ತದೆ. ಜೊತೆ ಇದೇ ಕಾರಣದಿಂದ ಜನರು ಆ ಗ್ರಹದಲ್ಲಿ ವಾಸಿಸಲು ಸಾಧ್ಯವಿಲ್ಲ. ಅಲ್ಲಿನ ಉಷ್ಣತೆ ಸುಮಾರು 459 ಡಿಗ್ರಿ ಸೆಲ್ಸಿಯಸ್ನಷ್ಟು ಇದೆ. ಸೊ ಅಷ್ಟೇ ಅಲ್ಲ, ಅಲ್ಲಿ ಗಂಧಕ ಆಮ್ಲವು ಕೂಡ ಅತಿ ಹೆಚ್ಚು ತುಂಬಿದೆ. ಹೀಗಾಗಿ ಅಲ್ಲಿ ಜನರು ವಾಸಿಸಲು ಸಾಧ್ಯವಿಲ್ಲ. ಇನ್ನೊಂದು ಸಿಂಪಲ್ ಟ್ರಿಕ್ ಗ್ರಹಗಳನ್ನು ಮೆಮೊರೈಸ್ ಮಾಡೋದಕ್ಕೆ ಯಾವ ರೀತಿ ಅಂತ, ಕನ್ನಡದಲ್ಲಿ ಆದರೆ ಬು ಶು ಭೂ ಮ ಗು ಚಯನೆ, ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಇನ್ ಇಂಗ್ಲೀಷಲ್ಲಾದರೆ my very educated mother just served us noodles. ಹೇಗಿದೆ? ತುಂಬ ಸಿಂಪಲ್ ಆಗಿದೆಯಲ್ಲ ಈ ಸಿಂಪಲ್ ಟ್ರಿಕ್. ಮೈ ಅಂದರೆ ಎಮ್ ಅಂದರೆ ಮರ್ಕ್ಯೂರಿ, ವೆರಿ ಅಂದರೆ ವಿ ಅಲ್ಲಿ ವೇನಸ್, ಇ ಅಂದರೆ ಅರ್ತ್. ಸೊ ಇದೇ ರೀತಿ ಇದನ್ನು ಸಿಂಪಲ್ ಆಗಿ ನೀವು ನೆನ್ಪಿಟ್ಕೊಳ್ಬೋದು. ಇನ್ನು ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.